ಮಂಗಳದೇವಿ ವಾರ್ಡ್ನಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ನಿರ್ಮಾಣಗೊಂಡ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಎರಡು ಬಾರಿ ಉದ್ಘಾಟನೆಯ ಭಾಗ್ಯ ಲಭ್ಯವಾಗಿದೆ. ಬಿಜೆಪಿ ನಾಯಕರು ಶಿಷ್ಟಾಚಾರ ಉಲ್ಲಂಘಿಸಿ ಕಳೆದ ಭಾನುವಾರ ಇಲ್ಲಿ ಹಲವು ಕಾಮಗಾರಿಗಳ ಉದ್ಘಾಟನೆ ಮಾಡಿದ್ದರು. ಆದರೆ ಇದಕ್ಕೆ ಕೆಂಡಾಮಂಡಲರಾದ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಮತ್ತೆ ಉದ್ಘಾಟನೆ ಮಾಡಿ ಬಿಜೆಪಿ ನಾಯಕರ ವಿರುದ್ಧ ಹರಿಹಾಯ್ದಿದ್ದಾರೆ.
ಸರಿಯಾದ ರೀತಿಯಾಗಿ ಏನೇ ಆದರೂ ಕೂಡ ಶಿಷ್ಟಾಚಾರದ ಪ್ರಕಾರ ಸರಿಯಾದ ರೀತಿಯಾಗಿ ಆಗಬೇಕು. ಅದರಿಂದ ಅದನ್ನು ಬಿಟ್ಬಿಟ್ಟು ಏನೋ ಇದು ನಾವು ಅವರ ಸ್ವಂತ ಮನೆ ಕಾರ್ಯಕ್ರಮ ಥರ ಮಾಡಿದ್ರೆ ನಿಮ್ಮ ದುಡ್ಡು ಹಾಕ್ಬಿಟ್ಟು ಕಟ್ಟಿದ್ರ ಇದು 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 ನಿಮ್ಮ ಭೂಮಿಯಲ್ಲಿ ಮಾಡಿದ್ದೀರಾ ಕೇಳಿ ಅವ್ರು.
ಹೀಗೆ ಬಿಜೆಪಿ ನಾಯಕರಿಗೆ ಗರಂ ಆಗಿ ಪ್ರಶ್ನೆ ಮಾಡಿರುವ ಸಚಿವ ದಿನೇಶ್ ಗುಂಡೂರಾವ್ ಅವರು ಬಿಜೆಪಿ ನಾಯಕರ ರಾಜಕೀಯದ ವಿರುದ್ಧ ಕಿಡಿಕಾರಿದ್ದಾರೆ. ಅಷ್ಟಕ್ಕೂ ಇವರ ಈ ಕೋಪಕ್ಕೆ ಕಾರಣವಾಗಿದ್ದು ಮಂಗಳಾದೇವಿ ವಾರ್ಡ್ನಲ್ಲಿ ಕಳೆದ ಭಾನುವಾರ ಬಿಜೆಪಿ ನಾಯಕರು ನಡೆಸಿದ್ದ ಉದ್ಘಾಟನಾ ಕಾರ್ಯಕ್ರಮ. ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ನಿರ್ಮಾಣವಾದ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಪಶು ಚಿಕಿತ್ಸಾ ಕೇಂದ್ರ ಸೇರಿದಂತೆ ಕೆಲವೊಂದು ಕಾಮಗಾರಿಗಳ ಉದ್ಘಾಟನೆ ನಡೆದಿತ್ತು. ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಹಾಗೂ ಶಾಸಕ ವೇದವ್ಯಾಸ್ ಕಾಮತ್ ಮತ್ತು ಮೇಯರ್ ಮನೋಜ್ ಕುಮಾರ್ ಈ ಉದ್ಘಾಟನೆ ನಡೆಸಿದ್ದರು. ಈ ಉದ್ಘಾಟನಾ ಕಾರ್ಯಕ್ರಮ ಸಚಿವರ ಗಮನಕ್ಕೆ ಬರುತ್ತಿದ್ದಂತೆ ಗರಂ ಆಗಿ ಶಿಷ್ಟಾಚಾರ ಪಾಲಿಸದ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಸೂಚಿಸಿದ್ದರು. ಈ ವಿಚಾರಕ್ಕೆ ತಿರುಗೇಟು ನೀಡಿದ್ದ ಶಾಸಕ ವೇದವ್ಯಾಸ್ ಕಾಮತ್ ಸಚಿವರು ಅವರ ಅಹಂಕಾರಕ್ಕೆ ರಾಜಕೀಯ ಮಾಡ್ತಾ ಇದ್ದಾರೆ ಎಂಬ ಆರೋಪ ಮಾಡಿದ್ದರು.
ನಿಮ್ಮ ಅಹಂಕಾರ, ನಿಮ್ಮ ಆಡಳಿತದಲ್ಲಿ ನೀವು ಅದನ್ನು ಉದ್ಘಾಟನೆ ಮಾಡಬೇಕು ಅಂತ ಹೇಳುವಂಥದ್ದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡಾಗ ಆ ಪ್ರಕಾರ ಆಗಿಲ್ಲ ಅಂತೇಳುವ ಕಾರಣ, ಏಕೈಕ ಕಾರಣದಿಂದಾಗಿ ಇವತ್ತು ಪುನರಪಿ ಉದ್ಘಾಟನೆ ಮಾಡುವಂಥದ್ದು. ಅದರಲ್ಲಿ ಕೂಡ ಮಂಗಳೂರಿನ ಅದು ಮಂಗಳೂರು ಮಹಾನಗರ ಪಾಲಿಕೆಯ ಸ್ವತ್ತು ಜಾಗ, ಅದನ್ನು ಮಾಡಿದ್ದು ಸ್ಮಾರ್ಟ್ ಸಿಟಿಯಿಂದ. ಈ ಇದು ಎರಡೂ ಇದ್ದ ಕಾರಣ ಸಂದರ್ಭದಲ್ಲಿ ಮಂಗಳೂರಿನ ಮೇಯರ್ ಆಗಿ ಯಾರ್ಯಾರಿಗೆ ತಿಳಿಸಬೇಕು ಅದನ್ನು ಪೂರ್ಣ ಪ್ರಮಾಣದಲ್ಲಿ ತಿಳಿಸ್ಕೊಂಡು ಅದರ ಉದ್ಘಾಟನೆಯನ್ನು ಮಾಡಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಫ್ರೀ ಬಸ್ಸನ್ನು ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ನನಗೆ ಹೇಳಿಲ್ಲ ನನಗೆ ಹೇಳಿಲ್ಲ ಬಸ್ಸಿನ ಉದ್ಘಾಟನೆಯಲ್ಲಿ ಯಾರ್ಯಾರೋ ಸಾರ್ವಜನಿಕರು, ಯಾರ್ಯಾರೋ ಕಾಂಗ್ರೆಸ್ ಪುಡಾರಿಗಳು ವೇದಿಕೆಯಲ್ಲಿ ನಿಂತು ಬಸ್ಸಿನ ಉದ್ಘಾಟನೆಯನ್ನು ಕೆ ಎಸ್ ಆರ್ ಟಿ ಸಿಯಲ್ಲಿ ಫ್ರೀ ಮಹಿಳಾ ಬಸ್ ಅಂತೇಳಿ ಮಾಡಿದ್ದಾರೆ. ಅದನ್ನು ಪುನರಪಿ ಮಾಡಿದ್ದಾರೆ, ನಾನು ಹೋಗಿಲ್ಲಲ್ಲ.
ಇದು ಮಂಗಳದೇವಿಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆಯ ಬಗ್ಗೆ ಶಾಸಕ ವೇದವ್ಯಾಸ್ ಕಾಮತ್ ಅವರು ಕೊಟ್ಟಿರುವ ಕಾರಣಗಳು. ಶಾಸಕನಾಗಿ ನನಗೆ ತಿಳಿಸದೆ ಹಲವು ಉದ್ಘಾಟನೆಗಳು ಇಲ್ಲಿ ನಡೆದಿದೆಯಾದರೂ ನಾನು ಅದನ್ನ ಮತ್ತೆ ಉದ್ಘಾಟನೆ ಮಾಡುವ ಪ್ರಯತ್ನ ಮಾಡಿಲ್ಲ. ಆದ್ರೆ ರಾಜಕೀಯ ಕಾರಣ ಇಟ್ಟುಕೊಂಡು ಅಹಂಕಾರದಿಂದ ಸಚಿವ ಗುಂಡೂರಾವ್ ಅವರು ಈ ಉದ್ಘಾಟನೆಯನ್ನ ನನಗೆ ತಿಳಿಸದೆ ಮಾಡಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಇದಕ್ಕೆ ಸಚಿವ ದಿನೇಶ್ ಗುಂಡೂರಾವ್ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಖಾರವಾಗಿಯೇ ಯಾರ ಹಣ ಯಾರ ಜಾಗ ಅಂತ ಮೊದಲು ಬಿಜೆಪಿಯವರಲ್ಲಿ ಕೇಳಿ ಅಂತ ಮಾಧ್ಯಮದವರಲ್ಲಿ ಹೇಳಿದ್ದಾರೆ. ಶಾಸಕರಿಗೆ ಆಹ್ವಾನ ನೀಡದೆ ನಾವು ಯಾವುದೇ ಉದ್ಘಾಟನೆ ಮಾಡಿಲ್ಲ. ಹಾಗೆ ಮಾಡಿದ್ರೆ ಅವರು ವಿಧಾನಸಭೆಯಲ್ಲೇ ಈ ಬಗ್ಗೆ ದೊಡ್ಡದಾಗಿ ಬೊಬ್ಬೆ ಹೊಡಿತಾ ಇದ್ರು ಅಂತ ಗರಂ ಆಗಿಯೇ ಉತ್ತರಿಸಿದ್ದಾರೆ.
ಸರಿಯಾದ ರೀತಿಯಾಗಿ ಏನೇ ಆದರೂ ಕೂಡ ಶಿಷ್ಟಾಚಾರದ ಪ್ರಕಾರ ಸರಿಯಾದ ರೀತಿಯಾಗಿ ಆಗಬೇಕು. ಅದರಿಂದ ಅದನ್ನು ಬಿಟ್ಬಿಟ್ಟು ಏನೋ ಇದು ನಾವು ಅವರ ಸ್ವಂತ ಮ- ಮನೆ ಕಾರ್ಯಕ್ರಮ ಥರ ಮಾಡಿದ್ರೆ ನೀವು ಅವ್ರಿಗೆ ಕೇಳಿ, ನಿಮಗೆ ಇದೇನು ನಿಮ್ಮ ನೀವು ಬಿ ಜೆ ಪಿಯವ್ರಿಗೆ ಕೇಳಿ, ನಿಮ್ಮ ದುಡ್ಡು ಹಾಕ್ಬಿಟ್ಟು ಕಟ್ಟಿದ್ರ ಇದು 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 ನಿಮ್ಮ ಭೂಮಿಯಲ್ಲಿ ಮಾಡಿದ್ದೀರಾ ಕೇಳಿ ಅವ್ರಿಗೆ, ಅವರು ಕೇಳಿ ನೀವು.
ಅಲ್ಲ ಅಲ್ಲಲ್ಲ ಅಲ್ಲಲ್ಲ ನಾನು ಅಲ್ಲಲ್ಲ ಅಲ್ಲ ಅಲ್ಲ ನಾನೊಂದು ಅಲ್ಲ ಅಫಿಷಿಯಲ್ಸ್ ಮಾಡಿದ ಅಲ್ಲ ಅಲ್ಲಲ್ಲ ಅಲ್ಲ ಅಫಿಷಿಯಲ್ಸ್ ಮಾಡಿದ ಎಡವಟ್ಟಿಗೆ ಅಲ್ಲ ಅಫಿಷಿಯಲ್ಸ್ ಮಾಡಿದ ಎಡವಟ್ಟಿಗೆ.
ಅಫೀಷಿಯಲ್ಸ್ನ ನಾವು ಬ್ಲೇಮ್ ಮಾಡೋಣ, ಅದೊಂದು ಕಡೆ ಅವ್ರದ್ದು ತಪ್ಪಿದೆ. ಅದು ಇವ್ರಿಗೆ ಅಷ್ಟು ಗ- ಅಷ್ಟು ಗೊತ್ತಿಲ್ವ ಇವ್ರಿಗೆ ಯಾರನ್ನ ಕರಿಬೇಕು, ಹೇಗೆ ಮಾಡ್ಬೇಕು ಕಾರ್ಯಕ್ರಮ ಅಂತ? ಈಗ ನಾನು ಬಂದ್ಬಿಟ್ಟು ಅವ್ರ ಕ್ಷೇತ್ರದಲ್ಲಿ ಯಾರನ್ನೂ ಕರೀದೆ ನಾನು ಉದ್ಘಾಟನೆ ಮಾಡಿ ಹೋಗ್ಲಾ ವೇದವ್ಯಾಸ ಕಾಮತ್ ಕ್ಷೇತ್ರದಲ್ಲಿ? ಆಮೇಲೆ ನಾಳೆ ಅಸೆಂಬ್ಲಿಲಿ ಅವರು ರೇಸ್ ಮಾಡ್ತಾರೆ. ಈ ಥರದ ವಾತಾವರಣ ನಿರ್ಮಾಣ ಮಾಡೋದು ಜವಾಬ್ದಾರಿ, ಅದು ಕೆಟ್ಟ ವಾತಾವರಣ ನಿರ್ಮಾಣ ಮಾಡಿ- ಮಾಡಿರ್ತಕ್ಕಂಥದ್ದು ಈ ಭಾರತೀಯ ಜನತಾ ಪಕ್ಷದ ಶಾಸಕರು. ಅದು ಮಾಡಬಾರ್ದಾಗಿತ್ತು ಅವರು. ಕನಿಷ್ಠ ಒಂದು ಅವರೊಂದು ಸೌಜನ್ಯ ಇಟ್ಕೊಂಡು ಅವರ ಜವಾಬ್ದಾರಿಯನ್ನು ನಿರ್ವ ನಿರ್ವಹಣೆ ಮಾಡಬೇಕು. ಅಷ್ಟು ಕನಿಷ್ಠ ಸೌಜನ್ಯನೂ ಇಲ್ಲದೆ ಹೋದರೆ ಏನು ಇದೇನು ಅವ್ರ ಆಸ್ತಿನ? ಅವ್ರೇನು ಪಾಳೆಗಾರ ಇಲ್ಲಿ?
ಉದ್ಘಾಟನಾ ರಾಜಕೀಯದ ಕಾರಣದಿಂದ ಓಪನ್ ಆಗಿದ್ದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮುಚ್ಚಿ ಮತ್ತೆ ರೀ ಓಪನ್ ಮಾಡಲಾಗಿದೆ. ಶಿಷ್ಟಾಚಾರ ಉಲ್ಲಂಘನೆ ಮಾಡಿ ಪಾಲಿಕೆ ಚುನಾವಣೆಯಲ್ಲಿ ಲಾಭ ಮಾಡಿಕೊಳ್ಳಲು ಬಿಜೆಪಿ ಈ ತಂತ್ರ ಮಾಡಿದೆ ಅನ್ನೋದು ಕಾಂಗ್ರೆಸ್ ಆರೋಪ. ಆದ್ರೆ ಸಚಿವರ ಅಹಂಕಾರ ಹಾಗೂ ದರ್ಪದ ಕಾರಣದಿಂದ ಇದೆಲ್ಲ ನಡೀತಿದೆ ಎಂಬುದು ಬಿಜೆಪಿಯ ಆರೋಪ. ಒಟ್ಟಾರೆ ಇಲ್ಲಿ ಯಾರು ಸರಿ ಯಾರು ತಪ್ಪೋದು ಅನ್ನೋದು ಜನರಿಗೂ ಗೊತ್ತಿಲ್ಲವಾದ್ರೂ ಸದ್ಯಕ್ಕೆ ಬರಲಿರುವ ಪಾಲಿಕೆ ಚುನಾವಣೆಗಾಗಿಯೇ ಇದು ನಡೀತಾ ಇದೆ ಅನ್ನೋದು ಮಾತ್ರ ಸುಳ್ಳಲ್ಲ. ಬ್ಯೂರೋ ರಿಪೋರ್ಟ್, Namma Kudla twenty four into seven.